ಮಂಡ್ಯ ತಾಲ್ಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ ವಾರ್ಷಿಕ ಸರ್ವಸದಸ್ಯರ ಮಹಾಸಭೆ ಬ್ಯಾಂಕ್ನ ಆವರಣದಲ್ಲಿ ನಡೆಯಿತು. ಬ್ಯಾಂಕ್ನ ಅಧ್ಯಕ್ಷರಾದ ಶಿವಲಿಂಗೇಗೌಡ ದೀಪ ಬೆಳಗುವ ಮೂಲಕ ಸಮಾರಂಭದ ಉದ್ಘಾಟನೆಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷರುಗಳಾದ ಬೇಲೂರು ಸೋಮಶೇಖರ್, BL Boregowda, Sunandamma, Thimmegowda ಮುಂತಾದವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಮಂಡಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಿರ್ದೇಶಕರುಗಳಿಗೆ ಧನ್ಯವಾದಗಳು.
ಮಧ್ಯೆ ಎಲ್ಲ ನಮ್ಮ ಸದಸ್ಯ ಬಂಧುಗಳಲ್ಲಿ ನಾನೊಂದು ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಮ್ಮ ಮಲಬಾರ್ ಗೋಲ್ಡ್ನ ಮಾಲೀಕರು ಬಂದಾರೆ, ಅವ್ರು ಮತ್ತೆ ವಾಪಸ್ ಹೋಗ್ಬೇಕು. ಆದ್ರೆ ಅವ್ರು ಇವತ್ತು ಬಂದಿರೋದು ಕೆಲಸ ಏನಂದ್ರೆ, ನಮ್ಮ ಮಂಡ್ಯ RAPCMS ನ ರೈತ ಸಭಾಂಗಣ ಮತ್ತೆ ನಮ್ಮ RAPCMS ಕಚೇರಿಗೆ ಅವರು ಸುಸಜ್ಜಿತವಾದ ಒಂದು ಒಳ್ಳೆಯ ಗಡಿಯಾರವನ್ನ ಕೊಟ್ಟಿದ್ರು. ಅವತ್ತು ನಾನು ಅವ್ರನ್ನ ಕೇಳ್ಕೊಂಡಿದ್ದೆ, ನಮ್ಮ ಮಂಡ್ಯ PLD bank ಕೂಡ ಈ ತರ ರೈತರು ಬ್ಯಾಂಕು ಇಲ್ಲೂ ಕೂಡ ತಾವು ನಮ್ಮ ಸಭಾಂಗಣಕ್ಕೆ ಮತ್ತು ಕಚೇರಿಗೆ ಒಳ್ಳೆಯ ಗಡಿಯಾರವನ್ನು ಕೊಡ್ಬೇಕು ಅಂತ. ಪಾಪ ಅವರು ಪ್ರೀತಿಯಿಂದ ತಗೊಂಡ್ ಬಂದಿದ್ದಾರೆ. ಅವ್ರಿಗೆ ಸ್ವಾಗತ ಕೊಡ್ತಾ ಅವರ ಬೇಗ ಹೋಗ್ಬೇಕಾದ್ರಿಂದ ಅದನ್ನ ನಮ್ಮ ಅಧ್ಯಕ್ಷರು ಮತ್ತೆ ನಿರ್ದೇಶಕರು ಅದನ್ನ ಪಡ್ಕೊಳ್ಬೇಕು ಅಂತ ಕೇಳ್ಕೊಳ್ತೇನೆ.
ನಿರ್ದೇಶಕರು, ನಮ್ಮ ಉಪಾಧ್ಯಕ್ಷರುಗಳು, ಮಾಜಿ ಅಧ್ಯಕ್ಷರುಗಳೆಲ್ಲ ಇದ್ದೀವಿ. ನಾವು ಸೋಮಣ್ಣವ್ರಿಗೆ ಹೆಚ್ಚು ಆಸಕ್ತಿ ಕೊಟ್ಟಿದ್ದೀವಿ ಎಲ್ಲಾ ವಿಚಾರದಲ್ಲೂ. ಅವ್ರೇನ್ ತೀರ್ಮಾನ ತಗೋತೀರ ಅದನ್ನ ತಗೊಳ್ಳಿ. ನಮ್ಗೆ ಏನ್ ಬೇಕಾಗಿರೋದು, ನಮ್ಗೆ ಬ್ಯಾಂಕ್ ಉದ್ಧಾರ ಆಗ್ಬೇಕು, ಅದನ್ನ ಬಿಟ್ಟು ಏನೇನೋ ರೈತರಿಗೆ ಒಳ್ಳೇದಾಗ್ಬೇಕು. ಇವತ್ತೊಂದು ಸಭಾಂಗಣ ಮಾಡಿದೀವಿ, ಯಾರಾದ್ರೂ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋರು, ಸಿಂಪಲ್ ಆಗಿ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ. ಇದೇನೇ ಕಾರ್ಯಕ್ರಮ ಬರ್ಲಿ, ಒಂದು ಬರ್ತ್ಡೇ ಕಾರ್ಯಕ್ರಮ ಮಾಡ್ಕೊಳ್ಳಿ, ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಈ ಸಭಾಂಗಣದಲ್ಲಿ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಸೋಮಣ್ಣವ್ರಿಗೆ ಇನ್ನು ಅವ್ರಿಗೆ ಇದೇ ಬ್ಯಾಂಕಲ್ಲಿ ಮತ್ತೆ ಬಂದು ಅವ್ರಿಗೆ ಹೆಚ್ಚು ನಮ್ಮ ಬ್ಯಾಂಕ್ಗೆ ಕೆಲಸ ಮಾಡಕ್ಕೆ ಆಸಕ್ತಿ ಕೊಡ್ಲಿ ಅಂತೇಳಿ ದೇವರಲ್ಲಿ ಕೇಳ್ಕೊತಾ, ನಿಮ್ಮೆಲ್ಲರ ಆಶೀರ್ವಾದನೂ ಕೂಡ ನಾನು ಕೇಳ್ಕೊತಾ ಅವ್ರಿಗೆ ತುಂಬ ಹೃದಯದ ಸ್ವಾಗತವನ್ನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತೆ ನಮ್ಮ ಮಾಜಿ ಅಧ್ಯಕ್ಷರಾದಂತ ತಗಳಿ ಶಿವಲಿಂಗೇಗೌಡರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವರು ಕೂಡ ತುಂಬ ಹೃದಯದ ಸ್ವಾಗತವನ್ನು ಹೇಳ್ತಾರೆ. ಮತ್ತೆ ನಮ್ಮ ಬ್ಯಾಂಕಿನ ಮಾಜಿ ಅಧ್ಯಕ್ಷರು ನಮ್ಮ ಹುಬ್ಬಳ್ಳಿ ಸುನಂದಕ್ಕವರು ಕೂಡ ಇದ್ದಾರೆ. ಅವರು ಎರಡನೇ ಬಾರಿಗೆ ಬಂದಿದ್ದಾರೆ ನಮ್ಮ ಬ್ಯಾಂಕಲ್ಲಿ, ಅವರು ಕೂಡ ತುಂಬ ಹೃದಯದ ಸ್ವಾಗತವನ್ನು ಹೇಳ್ತಾರೆ.
ಮತ್ತೆ ನಮ್ಮ ಸವಿತಾ ಶಂಕರನ್ ಅವರು ಕೂಡ ನಮ್ಮ ಈ ಬ್ಯಾಂಕಿನ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರು ಕೂಡ ತುಂಬ ಹೃದಯದ ಸ್ವಾಗತವನ್ನು ಹೇಳ್ತಾರೆ. ಮತ್ತೆ ನಮ್ಮ ಕಸ್ಲಿಗೆರೆ ಮುರಿಗೌಡರು ಕೂಡ ನಮ್ಮ ಬ್ಯಾಂಕಿನ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರು ಕೂಡ ತುಂಬ ಹೃದಯದ ಸ್ವಾಗತವನ್ನು ಹೇಳ್ತಾರೆ. ಮತ್ತೆ ಮಾಜಿ ಉಪಾಧ್ಯಕ್ಷರು, ಹಾಲಿ ನಿರ್ದೇಶಕರು ಎಂ ಯೋಗೇಶ್ವರ ಬಸರಾಳು ಅವರು ಕೂಡ ತುಂಬ ಹೃದಯದ ಸ್ವಾಗತವನ್ನು ಹೇಳ್ತಾರೆ. ಹಾಗೆ ನಮ್ಮ ಬಸರಾಳಿನ ಹಿರಿಯರು, ನಮ್ಮ ಬ್ಯಾಂಕಿನ ಹಿರಿಯ ನಿರ್ದೇಶಕರು ರಾಮೇಗೌಡರು ಕೂಡ ಕಾರ್ಯಕ್ರಮದಲ್ಲಿ ಇದ್ದಾರೆ. ಅವರು ಕೂಡ ತುಂಬ ಹೃದಯದ ಸ್ವಾಗತವನ್ನು ಹೇಳ್ತಾರೆ. ಮತ್ತೆ ಮಾಜಿ ಉಪಾಧ್ಯಕ್ಷರಾದಂತಹ ಉರಿಗೌಡರು ಕೂಡ ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ಅವರು ಕೂಡ ತುಂಬ ಹೃದಯದ ಸ್ವಾಗತವನ್ನು ಹೇಳ್ತಾರೆ. ಮತ್ತೆ ನಂಜುಂಡವರು, ಶಿವಣ್ಣ ಅವರು ಕೂಡ ನಮ್ಮ ಬ್ಯಾಂಕಿನ ನಿರ್ದೇಶಕರು, ಅವರು ಕೂಡ ತುಂಬ ಹೃದಯದ ಸ್ವಾಗತವನ್ನು ಹೇಳ್ತಾರೆ. ಮತ್ತೆ ಪ್ರಕಾಶ್ ಅವರು ಉಪಾಧ್ಯಕ್ಷರು ಮಾಜಿ, ಅವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಅವರು ಕೂಡ ತುಂಬ ಹೃದಯದ ಸ್ವಾಗತವನ್ನು ಹೇಳ್ತಾರೆ. ಮತ್ತೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಇದ್ದಾರೆ, ಅವ್ರಿಗೆ ಸ್ವಾಗತ ಹೇಳ್ತೀನಿ. ಆಮೇಲೆ ಅವರ ಒಂದೇ ಒಂದು ಮಾತ್ರ ನಮ್ಗೆ ಸ್ವಾಗತ ಭಾಷಣ ಕೊಟ್ಟಿದ್ದಾರೆ, ಆಮೇಲೆ ಮಾತಾಡಕ್ ಅವಕಾಶ ಸಿಗಲ್ಲ. ಅವ್ರ ಬಗ್ಗೆ ಒಂದ್ ಸ್ವಲ್ಪ ವಿಶೇಷವಾಗಿ ಮಾತಾಡ್ಬೇಕಾಗ್ತದೆ ನಾನು. ಯಾಕಪ್ಪ ಅಂದ್ರೆ ಹುಟ್ಟು ಸಾವು ಎಲ್ಲರಿಗೂ ಇರ್ತದೆ. ನಾವು ಇರುವಾಗ ಏನಾದ್ರೂ ಮಾಡ್ಬೇಕು, ಏನಾದ್ರೂ ಸಾಧಿಸ್ಬೇಕು ಅಂತೇಳಿ ಅವರು ಯಾವಾಗ್ಲೂ ಪಾಪ ಅವರ ಮನಸ್ಸಲ್ಲಿ ಅದೇ ಒಂದು ಯೋಚನೆ. ಇವತ್ತು ನೀವು ಮೇಲ್ಗಡೆ ಚಾವಣಿಗೆ ಇವತ್ತು ಹೊಸದಾಗಿ ಒಂದು ಈ ಸಭಾಂಗಣ ಮಾಡಿದೀವಿ. ಅವರು ಕೂಡ ಇದಕ್ಕೆ ತುಂಬಾ ಆಸಕ್ತಿ ತಗೊಂಡು ಮಧುಜಿ ಮಾದೇಗೌಡರ ಹತ್ರ ಒಂದು 3 ಲಕ್ಷ ರೂಪಾಯಿ ದುಡ್ಡು ಹಾಕ್ಸಿದ್ರು, ಸುಮಲತಾ 5 ಲಕ್ಷ ಸಾರಿ. ಮತ್ತೆ ಈಗ ಅಶ್ವಥ್ ಅವರು, ಅಮರಾವತಿ ಅಶ್ವಥ್ ಅವರು ಕೂಡ 3 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಈ ಕಾರ್ಯಕ್ರಮ, ಈ ಸಭಾಂಗಣ ಮಾಡಕ್ಕೆ. ಮೊದಲನೇದಾಗಿ ಮಂಡ್ಯ ಸಂಸದರಾದಂತಹ ಸುಮಲತಾ ಅವರು 5 ಲಕ್ಷ ರೂಪಾಯಿನ ಕೊಟ್ಟು ಒಂದು ದೊಡ್ಡದು ಮುಂದೆ ಒಂದು
ನಮ್ಮ ಬ್ಯಾಂಕಿನ ಅಭಿವೃದ್ಧಿಗೆ ಈಗಾಗಲೇ 2020ರಿಂದ ನಾವು ಮೇಲ್ಗಡೆ ಒಂದು ಬಿಲ್ಡಿಂಗ್ ಕಟ್ಟಿದ್ದೀವಿ. ಸುಮಲತಾ ಅಂಬರೀಷ್ ಅವರು 5 ಲಕ್ಷ, ನಮ್ಮ ಸೋಮಶೇಖರ್ ಅವರು ನಾವು ಹೋಗಿ ಹೋಗಿ ಸುಮಲತಾ ಅವರು 5 ಲಕ್ಷ ಹಣ ಬಿಡುಗಡೆ ಮಾಡಿದರು. ಮತ್ತು ನಮ್ಮ ಬ್ಯಾಂಕೊಂದು ಸ್ವಲ್ಪ ದುಡ್ಡಿತ್ತು, ಅದನ್ನು ಸೇರಿ ಬ್ಯಾಂಕು ಒಂದು ಮೇಲ್ಗಡೆ ಒಂದು ಬ್ಯಾಂಕು ಇದು ಕಟ್ಟಿತು. ಮತ್ತು ನಮ್ಮ ಜಿ ಮಾದೇಗೌಡರು, ನಮ್ಮ ಮಧು ಮಾದೇಗೌಡರು ಒಂದು 5 ಲಕ್ಷ ಹಣ ಬಿಡುಗಡೆ ಮಾಡಿದರು. ಅದನ್ನು ನಾವು ಮಾದೇಗೌಡರ ಸಭಾಂಗಣ ಕಟ್ಟಿತು. ಅದೊಂದು ನಮ್ಮ ಸೋಮಶೇಖರು ನಾವೆಲ್ಲ ಒಟ್ಟಿಗೆ ಆಡಳಿತ ಮಂಡಳಿಯವರು ಸೇರಿ ಅದೊಂದು ಈ 5 ವರ್ಷದಲ್ಲಿ ನಮ್ಮ ಅವಧಿಯಲ್ಲಿ.
ಅವಧಿಯಲ್ಲಿ.
ಮತ್ತು ತಿರ್ಗಾ ಅಮರಾವತಿ ಅಶ್ವಥ್ ಅವರು ಈಗ ಮೊನ್ನೆ ಮೊನ್ನೆ ತಾನೇ 3 ಲಕ್ಷ ನಮಗೆ ಒಂದು ಅನುದಾನ ಕೊಟ್ಟರು. ಅದರಲ್ಲಿ ಈ ಮುಂದೆ ಮೈಕು, ಈ ಚೇರು ಮತ್ತು ಫ್ಯಾನ್ಗಳು ಅದು ಅಳವಡಿಸಿ ಅದನ್ನೇ ಈಗ ಇವತ್ತೇ ಚಾಲನೆ ಕೊಟ್ಟು. ಮತ್ತು ನಮ್ಮ DC bank ಅಧ್ಯಕ್ಷರಾದ ಜೋಗಿಗೌಡರು ಅವರು ಒಂದು ನಮಗೆ 2 ಸರಿ ಒಂದು 57,000 2 ಸರಿ ಕೊಟ್ಟರು. ಈ ಆಡಳಿತ ಮಂಡಳಿಯ ಪೀಠೋಪಕರಣಗಳು ಅವರ ಅನುದಾನದಲ್ಲಿ ಅದನ್ನು ನಾವು ಮಾಡಿಸ್ತೋ.
ಪೀಠೋಪಕರಣ.
ಹೀಗೆ ನಮ್ಮ ಬ್ಯಾಂಕ್ ಅಭಿವೃದ್ಧಿಗೆ ಎಲ್ಲ ಸಹಕಾರ. ಆಮೇಲೆ ಮತ್ತು ಇನ್ನೊಂದು ವಿಶೇಷವೇನೆಂದರೆ, ನಾವು ಆಡಳಿತ ಮಂಡಳಿಯವರು ಮೊನ್ನೆ ನಾವು MLA ಗಣಿ, ನಮ್ಮ ಮಂಡ್ಯ ಕ್ಷೇತ್ರದ ಶಾಸಕರಾದ MLA ಗಣಿ ರವಿಕುಮಾರ್ ಅವರನ್ನು ಸಂಪರ್ಕಿಸಿದಾಗ ಈ ಥರ ಹೇಳಿದಾಗ ಅವರು 5 ಲಕ್ಷ ಬಿಡುಗಡೆ ಮಾಡಿ ಆದೇಶ ಮಾಡವ್ರೆ. ಅವರು ನಾವು ಬ್ಯಾಂಕಿನ ಆಡಳಿತ ಮಂಡಳಿ ಪರವಾಗಿ ಅವ್ರಿಗೆ ವಂದನೆ ಅರ್ಪಿಸ್ತಾ ಇದ್ದೀವಿ. ಹೀಗೆ ನಮ್ಮ ಆಡಳಿತ ಮಂಡಳಿಯವರು ಈಗ 20ನೇ ಸಾಲಿನ 25 ಗಂಟೆ ಇಷ್ಟು ಕೆಲಸವನ್ನು ಮಾಡ್ಕೊಂಡ್ಬಂದಿದ್ದೀವಿ. ಇನ್ನು ಇದೇ ರೀತಿ ನಾವು ಹೆಚ್ಚಿಗೆ ಕೆಲಸ ಮಾಡಲು ನಮಗೆ ಸದಸ್ಯರು ಸಹಕಾರ ನೀಡಿದರೆ ಇನ್ನು ಹೆಚ್ಚಿಗೆ ಕೆಲಸ ಮಾಡಲು ನಾವು ಅವ್ರಿಗೆ ಚಿರಋಣಿಯಾಗಿರ್ತೀವಿ.